ಸರಿ, ನಾನು ಮುಂಚೆ ಹೇಳ್ದಂಗೆ ಇದೊಂದು ಕ್ರಿಯಾಯೋಜನೆ ರೆಡಿಯಾಗಿ ಬಂದಿರೋದು. ಈ ಕೆಲಸ ಏನಂದರೆ ಹಳೆಕೇರಿ ಸರ್ವೆ ನಂಬರ್ 41ರ ಸ್ಮಶಾನ ಸುತ್ತ ನಿರ್ಮಾಣ ಅಂತ. ಅಂದರೆ ಸ್ಮಶಾನದ ಪಕ್ಕ ಒಂದು ಟ್ರಂಚ್ ಮಾಡಿರೋದು, ಅಂದರೆ ಮಾನವರೇ ಮಾಡಿರೋದು. ಅಗಳ ಅಗಳ, ಹಾಂ, ನಮ್ಮ ಹಳ್ಳಿ ಭಾಷೆಯಲ್ಲಿ ಅಗಳ ಮಾಡಿರೋದು ಸರ್.
ಹಲೋ, ನಾನು ಇಲ್ಲಿ ಬಂದೆ, ಊರಿಗೆ ಬಂದೆ.
ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕಲ್ಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ನಾವಿದ್ದೀವಿ. ವಿಷಯ ಏನು ಅಂತಂದರೆ, ಈಗ ಕಲ್ಮನೆ ಗ್ರಾಮ ಪಂಚಾಯಿತಿನಲ್ಲಿ ಏನು ನರೇಗಾ ಯೋಜನೆ, ಅದರಲ್ಲಿ ಈ ಕೂಲಿ ಕಾರ್ಮಿಕರಿಗೆ ಅವರ ಏನು ಸತ್ತವರ ಹೆಸರಲ್ಲಿ, ಆಮೇಲೆ ಏನು ಅಂಗವಿಕಲರ ಸಂಬಂಧಪಟ್ಟಂಗೆ ಅವರ ಹೆಸರಲ್ಲಿ ಹಣ ಲೂಟಿ ಮಾಡಿದ್ದಾರೆ. ಅಲ್ಲಿ ನರೇಗಾ ಯೋಜನೆ ಅಡಿನಲ್ಲಿ ಲೂಟಿ ಮಾಡಿದ್ದಾರೆ ಅನ್ನೋದು ಒಂದು ಹೊರಗಡೆ ವಾದ ನಡೀತಾ ಇದೆ. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ? ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಮಹಾಬಲೇಶ್ವರ ಅಂತ. ನಾನು ಇದೇ ಕಲ್ಮನೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಳೆಕೇರಿ ವಾರ್ಡ್ನ ಅಧ್ಯಕ್ಷ ಅಲ್ಲ, ಹಳೆಕೇರಿ ವಾರ್ಡ್ನ ಸದಸ್ಯ. ಅಂದರೆ ನಮ್ಮ ಹಳೆಕೇರಿ ವಾರ್ಡಿಗೆ ನಾನು ಆಯ್ಕೆಯಾಗಿದ್ದೀನಿ. ಈಗ ಹೆಚ್ಚು ಕಮ್ಮಿ 4 ವರ್ಷ ಆಗಿ 7 ತಿಂಗಳು ಆಯಿತು. ನನ್ನ ಗ್ರಾಮದಲ್ಲಿ ಟೋಟಲ್ ಈ 4ರಿಂದ 4.5 ವರ್ಷದಲ್ಲಿ 7ರಿಂದ 8 ಕೆಲಸಗಳು ನಡೆದಿದೆ. ಆಲ್ಮೋಸ್ಟ್ ಎಲ್ಲ ಕೆಲಸಗಳಿಗೂ ನಾನು ಇಲ್ಲಿ ಬಂದಿದ್ದೀನಿ, ಕೆಲಸಗಳನ್ನು ನೋಡಿದ್ದೀನಿ. ಜೊತೆಗೆ ನಾ ಯಾರ್ಯಾರು ಕೆಲಸ ಮಾಡಿದಾರೋ ಅವ್ರ ಜೊತೆ ನಾನು ಇದ್ದೀನಿ. ಆ ಕೆಲಸ ಮಾಡೋ ಎಲ್ಲ ನಮ್ಮ ಆತ್ಮೀಯರೇ ಎಲ್ಲ, ಅಕ್ಕಪಕ್ಕದವರು, ನಮ್ಮ ಬ್ರದರ್ ಕೂಡ ಇದ್ದರು, ಮತ್ತು ನಮ್ಮ ಅಕ್ಕಪಕ್ಕದವರು, ಮತ್ತು ಇಲ್ಲಿ ಪಕ್ಕದೂರು ಕಲ್ಮನೆ, ಇವ್ರನ್ನೆಲ್ಲ ಸೇರಿಸ್ಕೊಂಡು ಮಾಡಿರೋ ಕೆಲಸಗಳಿದು. ಆ್ಯಕ್ಚುಲಿ ಈಗಿನ ಪರಿಸ್ಥಿತಿಲಿ ಕೆಲವು ಕಡೆ ಉದ್ಯೋಗ ಖಾತ್ರಿ ಕೆಲಸನೇ ನಡೆಯಲ್ಲ. ಬಟ್ ಇಲ್ಲಿ ನಮ್ಮ ಹಳೆಕೇರಿಲಿ ಒಂದಿಷ್ಟು ನಡೆದಿದೆ ಕೆಲಸಗಳು, ಎಲ್ಲ ಕಡೆಯೂ ನಡೆದಿದೆ ಕೆಲಸ ನಡೀದೆ. ನಾನು ನಿಮ್ಗೊಂದು ವಿಚಾರ ಹೇಳಿದೆ ಅಂದರೆ, ನಿನ್ನೆ ನಾನು ಆ್ಯಕ್ಚುಲಿ 10:30ಗೆ ಸಾಮಾಜಿಕ ಜಾಲತಾಣ ವಾಟ್ಸಪ್ಪಲ್ಲಿ ನೋಡಿದವಾಗ ಇತ್ತು, ಈ ರೀತಿ ಹಿಂಗೆ ಹಿಂಗೆ ಆಗಿದೆ, ದೊಡ್ಡ ಬ್ರಹ್ಮಾಂಡ ಹಾಗೆ ಹೀಗೆ ಅಂತ ಇತ್ತು. ಬಟ್ ನಾನು ಅದನ್ನು ಓಪನ್ ಮಾಡಿ ನೋಡಿದಾಗ ನಂಗೆ ತುಂಬ ಆಶ್ಚರ್ಯ ಆಗ್ಬಿಡ್ತು. ಯಾರು ಎಲ್ಲ ಕೆಲಸ ಇದೆ ಮತ್ತು ಊರಿನ ಜನರು ಯಾರೂ ಅಬ್ಜೆಕ್ಷನ್ ಮಾಡಿಲ್ಲ ಕೆಲಸ ನಡೆಯೋ ಟೈಮಲ್ಲಿ. ಈಗಲೂ ನಂಗೆ ಕನ್ಫ್ಯೂಸ್ ಇದೆ, ಇದು ಯಾರಿಂದ ಈ ರೀತಿ ಎಲ್ಲ ಆಗ್ತಿರೋದು ಅಂತ. ಈಗಲೂ ನಮ್ಗೆ ಯಾರ ಮೇಲೂ ಡೌಟ್ ಇಲ್ಲ, ಯಾರು ಹಿಂಗೆ ಮಾಡ್ತಾಯಿದ್ದಾರೆ ಅನ್ನೋದೇ ನಮ್ಗೆ ಇನ್ನೂ ಕನ್ಫ್ಯೂಸು. ಬಟ್ ನಾನು ಈಗ ಅಲ್ಲಿ ಹಾಕಿದವರಾಗಲಿ ಅಥವಾ ಒಂದಿಷ್ಟು ಜನತೆಗೆ, ನನ್ನ ವಾರ್ಡು ಅಥವಾ ನಮ್ಮ ಪಂಚಾಯತಿ ಜನತೆಗೆ ನಾನು ಹೇಳೋದಂದರೆ, ಯಾವುದೇ ಆದರೂ ಕೆಲಸ ನಡೀದೆ, ಕೆಲಸ ಈ ಕಲ್ಮನೆ ಪಂಚಾಯತಿ ಅಥವಾ ಹಳೆಇಕ್ಕೇರಿ ಗ್ರಾಮದಲ್ಲಿ ಕೆಲಸ ನಡೀದೆ ಒಂದೇ ಒಂದು ಬಿಲ್ ಆಗಿದೆ ಅನ್ನೋದೆಲ್ಲರೂ ತೋರಿಸ್ಬಿಟ್ರೆ ನಾನು ಸಂಪೂರ್ಣವಾಗಿ ಅದರದ್ದು ವೆಚ್ಚ ಭರ್ಸಕ್ಕೆ ನಾನು ರೆಡಿ ಇದ್ದೀನಿ. ಜೊತೆಗೆ ಏನೇ ಸರ್ಕಾರದ್ದು ಅಥವಾ ಈ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಅವ್ರು ಏನೇ ಹೇಳಿದ್ರು ಅವು ಆ ತಲೆದಂಡಕ್ಕೆ ನಾನೇ ಸಿದ್ಧನಿದ್ದೀನಿ. ಓಪನ್ ಆಗಿ ಹೇಳ್ತೀನಿ, ನಾನೊಬ್ಬ ಸದಸ್ಯನಾಗಿ ಹೇಳ್ತಾ ಇದ್ದೀನಿ, ಏನೇ ತಲೆದಂಡಕ್ಕೆ ನಾನು ಸಿದ್ಧನಿದ್ದೀನಿ. ಕೆಲಸ ಆಗದೆ ಬಿಲ್ ಆಗಿದ್ದರೆ ಇಲ್ಲೆಲ್ಲ ಕೆಲಸ ಇದೆ. ನಾನು ಅದಕ್ಕೆ ನಾನೀಗ ತಾಲೂಕು ಪಂಚಾಯತಿ ಕೂತ್ಕೊಂಡು ಅಲ್ಲಿ ನಿಮ್ಮನ್ನು ಕರೆಸಿ ಮಾತಾಡ್ಬೋದಿತ್ತು, ಅಥವಾ ನೀವು ಅಲ್ಲಿ ನಂಗೆ ಫೋನ್ ಮಾಡಿ ಮಾತಾಡ್ಬೋದಿತ್ತು. ನಾನು ಅದಕ್ಕೆ ತಾಲೂಕು ಪಂಚಾಯತಿಗೂ ಬರಲ್ಲ, ಜಿಲ್ಲಾ ಪಂಚಾಯತಿಗೂ ಬರಲ್ಲ. ಎಲ್ಲಿ ಕೆಲಸ ನಡೆದಿದೆ ಅಲ್ಲಿ ಬನ್ನಿ ಅಂತ ನಾನು ನಿಮ್ಮನ್ನು ಹೇಳಿದ್ದು. ಅಂದರೆ ನೀವು ನಂಗೆ ಕಾಲ್ ಮಾಡಿದಾಗ ಎಲ್ಲಿ ಕೆಲಸ ನಡೆದಿದೆ ಆ ಸ್ಪಾಟಿಗೆ ಬಂದು ಮಾತಾಡೋಣ, ಸುಮ್ಮನೆ ಅಲ್ಲೆಲ್ಲ ಕೂತ್ಕೊಂಡು ಮಾತಾಡೋದು ಬೇಡ ಅಂತ ಹೇಳಿ ನಾನು ಇಲ್ಲಿ ಕರೆದಿರೋದು ನಿಮ್ಮನ್ನು. ಈಗ ನೋಡಿ, ಇಲ್ಲಿ ಕೆಲಸ ನಡೆದಿದೆ, ಇದು ಯಾವುದೇ ಹಿಟಾಚಿ ಮಾಡಿದ್ದಲ್ಲ, JCB ಮಾಡಿದ್ದಲ್ಲ, ಒಟ್ಟು ಮನುಷ್ಯರೇ ಮಾಡಿರೋದು. ಟೋಟಲ್ ಒಂದಿಷ್ಟು ಅಂದಾಜು ಮೊತ್ತ ಅಂತ ಇರುತ್ತೆ. ಅಂದಾಜು ಮೊತ್ತದಲ್ಲಿ ನಾವೆಷ್ಟು ಖರ್ಚು ಮಾಡಿದ್ವಿ ಅಂತ ಇರುತ್ತೆ. ಈಗ ಅಂದಾಜು ಮೊತ್ತ 5 ಬಂದರೆ 5ಕ್ಕೆ 5 ಖರ್ಚಾಗಲ್ಲ. ಅದರಲ್ಲಿ ಒಂದು ಕೆಲವು ಕಡೆ 3 ಲಕ್ಷ ಖರ್ಚಾಗುತ್ತೆ. ನನ್ನ ವ್ಯಾಪ್ತಿಲಿ ಯಾವುದೇ ಕೆಲಸಗಳು ಕೂಡ 1 ಲಕ್ಷ ಅಥವಾ 2 ಲಕ್ಷ, ಈ 2 ಲಕ್ಷಕ್ಕಿಂತ ಜಾಸ್ತಿ ಯಾವ ಕೆಲಸನೂ ನಡೆದೇ ಇಲ್ಲ. ಇಲ್ಲಿ ತನಕ ಒಂದು 4 ವರ್ಷ ಆಯಿತು, ನಮ್ಮದು ಯಾವುದೇ ಕೆಲಸಗಳು ಕೂಡ 2 ಲಕ್ಷಕ್ಕಿಂತ ಜಾಸ್ತಿ ನಡೆದೇ ಇಲ್ಲ. 80,000, 1,20,000 ಇದೇ ಕೆಲಸ. ಇದು 1,80,000 ಚಿಲ್ಲರೆ ಆಗಿದೆ. ಅಂದರೆ 571 ಆಳಾಗಿದೆ. ಮಾನವ ಅಂದರೆ ಕೂಲಿ ಮಾಡೋ ಕೆಲಸಗಾರ ಇವರೆಲ್ಲರೂ. ಅಂದರೆ ತುಂಬ ಜನ ಬಂದಿಲ್ಲ, ಕೆಲಸಕ್ಕೆ ಹೋಗಿದ್ದಾರೆ. ಇವರೆಲ್ಲ ಮಾಡಿರೋ ಕೆಲಸ ಟೋಟಲ್ 571 ಆಳಾಗಿದೆ. 1,80,000 ಚಿಲ್ಲರೆ ಖರ್ಚಾಗಿದೆ ಇದೊಂದು ಕೆಲಸಕ್ಕೆ. ಎಲ್ಲ ಕೆಲಸಗಳನ್ನೂ ಇಷ್ಟೇ, ಯಾವುದು ಕೂಡ 3 ಲಕ್ಷ 4 ಲಕ್ಷ ಯಾವ ಕೆಲಸನೂ ಆಗಿಲ್ಲ. ಅಲ್ಲಿ ಪೇಪರಲ್ಲಿ ನೋಡಿಬಿಟ್ರೆ ಕೋಟಿ ಲಕ್ಷಕ್ಕೆ ಹೋಗ್ಬಿಟ್ಟಿದೆ, ಇಲ್ಲಿ ಸಾವಿರದಲ್ಲಿದೆ.
ಈಗ ಗ್ರಾಮ ಪಂಚಾಯಿತಿ ಸದಸ್ಯರಲ್ಲ, ಇದು ಎಷ್ಟನೇ ವಾರ್ಡ್ ಬರುತ್ತೆ ಇದು?
ಸಾವಿರದ ಹೌದು ಸರ್, ಹೌದು. ಇದು ಹಳೆಇಕ್ಕೇರಿ ಸರ್, ವಾರ್ಡ್ ಅಂತಲ್ಲ, ಒಂದು ಹಳೆಇಕ್ಕೇರಿ ವಾರ್ಡ್ ಸರ್. ಟೋಟಲ್ ಇರೋ ವಾರ್ಡಲ್ಲಿ ಹಳೆಇಕ್ಕೇರಿನೂ ಒಂದು ವಾರ್ಡು.
ಈ ಕಾಲು ಮುರ್ಕೊಂಡವ್ರ ಹೆಸರು, ಕಾಲು ಮುರ್ಕೊಂಡವ್ರು ಯಾರು?
ಹೌದು ಸರ್, ಹೌದು ಸರ್. ನಿನ್ನೆ ನೋಡಿದೆ ನಾನು, ಅಂಗವಿಕಲರು ಕಾಲು ಮುರ್ಕೊಂಡರು ಅಂತ ಇದ್ರು. ಇದೇ ವ್ಯಕ್ತಿ ಸರ್, ಇದು ಪವನ ಅಂತ, ಇವನ ಮನೆಯಿಂದ ಬಂದಿದ್ದಾನೆ. ಇವೇ ಹಾಂ ಹಾಂ
ಹೌದಾ? ನಿಮ್ಮ ಹೆಸರು?
ಹೌದು ಸರ್. ಪವನ್ ಅಂತ, ಹಳೆ ಇಕ್ಕೇರಿ ಸರ್.
ಹೌದಾ? ತಾವು ಕೆಲಸ ಮಾಡಿದ್ರಿ ಇಲ್ಲಿ?
ಹಾಂ, ಹೌದು ಸರ್, ಬಂದಿದ್ದೆ, ಮಾಡಿದ್ದೆ.
ಹಾಂ.
ಇವರು ಅಂಗವಿಕಲರು ಅಂತನೆಲ್ಲ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ.
ಇವರು ಅಂಗವಿಕಲರು ಅಲ್ಲ, ಕಾಲು ಮುರ್ಕೊಂಡಿಲ್ಲ, ಮನೇಲಿ ಮಲ್ಕೊಂಡಿರೋರಲ್ಲ, ಅವರೇ ಬಂದಿದ್ದಾರೆ ನಡ್ಕೊಂಡು.
ಈ ಥರ ತೀರ್ಕೊಂಡಿದ್ದಾರೆ ಅವರು, ಆ ಕುಟುಂಬ.
ಹಾಂ ಸರ್, ಅದು ಆ ವಿಚಾರ ಹೇಳ್ಬಿಡ್ತೀನಿ ಸರ್. ಅದೇ ಒಂದು 3 ಪಾಯಿಂಟಾಗಿ ನಿಮ್ಮ ಜೊತೆ ಮಾತಾಡ್ಬೇಕಂತ ಇತ್ತು.
ಸರಿ, ಈ ಕಡೆ ಬನ್ನಿ.
ಓಕೆ ಸರ್, ತೀರ್ಕೊಂಡಿದ್ದಾರೆ ಅಂತ ಒಂದು ವಿಚಾರ ಬಂತು. ಆ್ಯಕ್ಚುಲಿ ಒಬ್ಬರು ಗೋಪಾಲ್ ಅಂತವ್ರು ಇದ್ದಾರೆ ಹಳೆಕೇರಿಯಲ್ಲಿ, ನಮ್ಮ ಗೌಡ ಜಾತಿಗೆ ಸೇರಿದವರು. 2022 ಮಾರ್ಚಿಗೆ ಅವರು ಡೆತ್ ಆಗ್ತಾರೆ. ಮಾರ್ಚಿಗೆ ಡೆತ್ ಆಗಿದ್ದು 2022ನೇ ವರ್ಷ. ಅದ್ರ ನಂತರ ಒಂದೇ ಒಂದು NMR ಅವ್ರ ಹೆಸರಲ್ಲಿ ಬಿದ್ದಿಲ್ಲ, ಇಲ್ಲಿ ತನಕ ಬಿದ್ದಿಲ್ಲ. 2022 ಮುಂಚೆ ಅವರು ವಯಸ್ಸಾಗಿ ಸತ್ತವರಲ್ಲ, ಸಡನ್ಲಿ ಡೆತ್ ಆಗಿದ್ದವರು ಅವರು. ಅವ್ರ ಮಗ ಇಲ್ಲಿದ್ದಾನೆ, ಅದಕ್ಕೆ ನಾನು ಅವ್ರನ್ನೂ ಕರೆಸಿದ್ದೀನಿ.
ನಿಮ್ಮ ಹೆಸರು?
ನಮ್ಮ ಹೆಸರು ವಸಂತ್ ಅಂತ.
ಹಾಂ, ನಿಮ್ಮ ತಂದೆಯವರು?
ನಮ್ಮ ತಂದೆಯವರು ಗೋಪಾಲ ಅಂತ.
ಹಾಂ,
ಹ್ಞೂ
ಅವರು ಡೆತ್ ಆಗಿರೋದು ಮಾರ್ಚ್ ತಿಂಗಳು 2022ರಲ್ಲಿ. ಅದು ಆದಮೇಲೆ ಒಂದೇ ಒಂದು NMR ನಮ್ಮ ತಂದೆ ಹೆಸರಲ್ಲಿ ಬಿದ್ದಿಲ್ಲ. ಹಂಗೇನಾದ್ರು ಬಿದ್ದಿದ್ದರೆ ಆದರೆ ನಾನು ಸಂಪೂರ್ಣ ಏನೇ ಇದ್ದಿದ್ದರೂ ನಾನು ಪಂಚಾಯತಿಗೆ ಅಥವಾ ಸರ್ಕಾರ ಕಟ್ಟೋಕೆ ರೆಡಿ ಇದ್ದೀವಿ.
ಈಗ ನಾವು ಹೇಳೋದೇನು ಅಂತಂದರೆ ವೀಕ್ಷಕರೇ, ಈಗ ನಿಮ್ಮ ಹೆಸರು ಮಾಪು ಇಕ್ಕೇರಿ, ಮಹಾಬಲೇಶ್ವರ ಇಕ್ಕೇರಿ.
ಮಹಾಬಲೇಶ್ವರ. ಹ್ಞೂ
ಈಗ ಅವರೇನಾದರೂ ನಿಮಗೆ ಟ್ರೈನಿಂಗ್ ಕೊಟ್ಟು ಏನಾದ್ರು ಬಂದಿದ್ದಾರಾ?
ಇಲ್ಲ
ನೇರವಾಗಿ ನಮ್ಮ ವೀಕ್ಷಕರು ತಿಳಿಸ್ರಿ. ಈಗ ಹೀಗೆ ಹೇಳಬೇಕು ಮಾಧ್ಯಮದವ್ರು ಬಂದಾಗ
ಇಲ್ಲ ಇಲ್ಲ ಇಲ್ಲ,
ಇಲ್ಲ, ಆ ಥರ ಎಲ್ಲ ಏನಿಲ್ಲ.
ಆ ಥರದ್ದೇನಾದ್ರು?
ಅದಕ್ಕೆ ಏನೇ ಪ್ರೂಫ್ ಬೇಕಿದ್ರು ನಾವು ಕೊಡೋಕೆ ರೆಡಿ ಇದ್ವಿ.
ಎಲ್ಲ ನಿನ್ನೆ ನಾವು ವಾಟ್ಸಪ್ ಮೆಸೇಜ್ ನೋಡಿದ್ದೀವಿ
ಎಲ್ಲರೂ ಹೋಗಿ.
ಹಾಂ ಹಾಂ.
ಎಲ್ಲ ನಾವು ಇಲ್ಲಿ.
ಅಲ್ಲ, ಅವರು ಈಗ ನಿಮ್ಮ ಸದಸ್ಯರು ಏನಿದ್ದಾರೆ, ಈಗ ಮಾಧ್ಯಮದವ್ರ ಎದುರಿಗೆ ನೀವು ಹೀಗೆ ಹೇಳಬೇಕು ಅಂತ ಬಲವಂತ ಏನಾದ್ರು ಮಾಡಿದಾರಾ?
ಹಾಂ, ಇಲ್ಲ ಇಲ್ಲ, ನಾವೇ ಎಲ್ಲ ಬಲವಂತ ಮಾಡಿದ್ವಿ. ಎಲ್ಲ ಕೆಲಸ ಮಾಡಿದವರಿಗೆಲ್ಲ ಆಪಾದನೆ ಬರ್ತಾ ಇದೆಯಲ್ಲ, ಸುಮ್ಮನೆ ಎಲ್ಲರಿಗೂ ಕ್ಲಿಯರ್ ಮಾಡಿಬಿಡೋಣ ಅಂತ.
ಸರ್ ಸತ್ಯ ಹೇಳ್ತೀನಿ ಸರ್, ಮತ್ತೊಂದು ವಿಚಾರ, ಈಗ ಒಂದು 3 ದಿನದ ಅಲ್ಲಲ್ಲ ಸರಿ ಸರ್, ಅವ್ರು ಮಾತಾಡಲಿ ಆಮೇಲೆ.
ಅಲ್ಲ, ಇವ್ರ ಮಾತು ಕೇಳ್ಬಿಡೋಣ, ಅದು ಇವ್ರದ್ದೊಂದು ಸ್ಪಷ್ಟೀಕರಣ ತೊಗೊಳ್ಳೋಣ. ಹಾಂ,
ಅದೇ ಎಲ್ಲ ಈಗ ಒಂದು ವಾರದ ಹಿಂದೆ ನಮ್ದು ಇಲ್ಲಿ ಲೋಕಲ್ ಗ್ರೂಪಲ್ಲೆಲ್ಲ ಚರ್ಚೆ ಆಗ್ತಾಯಿತ್ತು ಈ ವಿಷಯ.
ಹ್ಞೂ, ಹಾಂ, ಮುಂದೆ ಬರ್ರಿ.
ಅದೇ ಮತ್ತು ಸುಮ್ಮನೆ ಕೆಲಸ ಮಾಡಿದವರಿಗೆಲ್ಲ ಮುಜುಗರ ಆಗ್ತಾಯಿದೆ.
ನಿಮ್ಮ ಹೆಸರು?
ನನ್ನ ಹೆಸರು ಮಾಲ್ತೇಶ್ ಅಂತ, ಎಲ್ಲ ಕಲ್ಮನೆ.
ಹಾಂ ಹಾಂ.
ನಾವು ಇಲ್ಲಿ ಹಳೇಕೆರೆ ವಾರ್ಡಿಗೆ ಬಂದು ಕೆಲಸ ಮಾಡಿದ್ದೀವಿ.
ಹ್ಞೂ ಹ್ಞೂ.
ಈ ಪಂಚಾಯತಿಲಿ ಎಲ್ಲ ಕೆಲಸ ಉದ್ಯೋಗ ಖಾತ್ರಿ ಕೆಲಸ ನಡೆದ್ರೆ ಎಲ್ಲ ಗ್ರಾಮದವ್ರು ಹೋಗಿ ಮಾಡ್ತಾರೆ.
ಈಗ ಅವರು ನಿಮ್ಗೆ ಏನಾರು ಹೇಳಿ ಈ ಥರ ಹೇಳ್ರಿ ಅಂತ ಏನಾರು ಹೇಳಿದಾರಾ?
ಇಲ್ಲ, ಸ್ವಂತ ಇಚ್ಛೆಯಿಂದ ಬಂದಿರೋದು.
ಇಲ್ಲ ಇಲ್ಲ ಇಲ್ಲ. ಹಾಂ
ಹಾಂ ಹಾಂ. ನೀವು ಕೆಲಸ ಮಾಡಿದ್ದು?
ಎಲ್ಲ ಕೆಲಸ ಮಾಡಿದ್ದು, ಹೌದು.
ಹಾಂ, ಇವರು ನಂಗೆ ಬ್ರದರ್ ಆಗಬೇಕು. ಅಂಗವಿಕಲ, ಕೈ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿದೆ.
ಹಾಂ ಹಾಂ.
ನಾವೇ ಸ್ವಲ್ಪ ಇವ್ರ ಅಳತೆ ಎಲ್ಲ ಎಲ್ಲ ಸೇರ್ಕೊಂಡು ಹಾಕ್ಕೊಂಡು ಒಂಚೂರು ಬುಟ್ಟಿಗೆಲ್ಲ ಕೈ ಹಾಕ್ತಿದ್ರು, ಮಾಡ್ತಿದ್ರು ಸೇರ್ಕೊಂಡು.
ಜಾಸ್ತಿ ಹಾಕ್ಸ್ಕೊಂಡು, ಅಳತೆ ಹಾಕ್ಸ್ಕೊಂಡು. ಹ್ಞೂ.
ಮತ್ತು ಖಾಲಿ ಎಲ್ಲ ಕೈ
ಏನು ಕಾಲಿಗೆ ಏನು ಹೊಡೆತ ಬಿದ್ದಿದೆ?
ಹಾಂ,
ಬೈಕ್ ಆಕ್ಸಿಡೆಂಟಲ್ಲಿ ಕೈ ಸ್ವಲ್ಪ ಇದಾಗಿದೆ.
ಆಕ್ಸಿಡೆಂಟ್ ಆಗಿದೆ. ಹಾಂ ಹಾಂ
ಮತ್ತು ತಂದೆಯವ್ರ ಪರಿಸ್ಥಿತಿನೂ ಸರಿ ಇಲ್ಲ ಅವ್ರದ್ದು,
ಹಾಂ ಹಾಂ.
ಮನೆಯದು.
ಅವರು ಸ್ವಲ್ಪ ಸ್ಟ್ರೋಕ್ ಆಗಿದೆ.
ಓಕೆ, ಹೇಳ್ರಿ ಮಹಾಬಲೇಶ್ವರ.
ಸರ್ ಅವರು ಅದೇ ಹೇಳಿದ್ನಲ್ಲ, ವಾಟ್ಸಪ್ಪಲ್ಲಿ ನೋಡಿದ್ರೆ ನನಗೆ ಆಶ್ಚರ್ಯ ಬಿಡ್ತು.
ಹಾಂ ಹಾಂ.
ಅಂಗವಿಕಲ ಅಂತ ಇದೆ, ಬೆಡ್ ರೆಸ್ಟ್ ಏನಿಲ್ಲ ಸರ್, ಅವರೇ ನಡ್ಕೊಂಬಂದಿದ್ದಾರೆ, ಅವರು ಸಬಲರಾಗಿದ್ದಾರೆ.
ಹ್ಞೂ ಹ್ಞೂ.
ಒಟ್ಟು ಹೆವಿ ಹೆವಿ ಕೆಲಸ ಮಾಡೋಕ್ಕಾಗಲ್ಲ, ಅದನ್ನು ಒಪ್ಕೊಳ್ಳೋಣ.
ಹಾಂ ಹಾಂ.
ಹಾಗಂತ ಇವ್ರ ತಂದೆಯವ್ರದ್ದು ಡೆತ್ ಆಗಿದ್ದಾರೆ ಅಂತ ಇವ್ರು ಹೇಳಿದ್ರಲ್ಲ 2022 ಮಾರ್ಚ್ ತಿಂಗಳಲ್ಲಿ, ಅದರ ನಂತರ ಯಾವುದೇ ಒಂದು NMR ಇವ್ರ ತಂದೆ ಹೆಸರು ಬಿದ್ದುಬಿಟ್ಟಿದ್ದು ತೋರಿಸ್ಬಿಟ್ರೆ, ನಮ್ಮ ಪಂಚಾಯತಲ್ಲಿ ಆಲ್ರೆಡಿ ಇದನ್ನು ನೋಡಾಗಿದೆ, ಯಾವುದೇ ಇಲ್ಲ. 2022ಕ್ಕಿಂತ ಮುಂಚೆ ಇತ್ತು, 21ರಲ್ಲೆಲ್ಲ ಇತ್ತು ಆವಾಗ.
ಈಗ ಹಳೆ PDO ಮತ್ತು ಹೊಸ PDO ಅವರು ಅವರ ಕಾಲಘಟ್ಟದಲ್ಲಿ ಆಗಿದೆ ಅಂತಲೂ ಕೂಡ ಜನ ಮಾತಾಡ್ಕೊಳ್ತಿದ್ದಾರೆ.
ಹೌದೌದು ಹಾಂ. ಅಂದರೆ ಸರ್ ಈಗ ಮಾತಾಡ್ತಾರೆ, ಈಗ ಹೊಸ ಪೀಳಿಗೆಯವರು ಬಂದಿದ್ದಾರೆ.
ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಈ ಗ್ರಾಮ ಪಂಚಾಯತಿ ಸದಸ್ಯರಾಗಿ? ಹಾಂ ಹಾಂ ಹಾಂ
ಹೌದೌದು, ಹೊಸ ಪೀಳಿಗೆಯವರು ಬಂದಿದ್ದಾರೆ, ಈಗ ಹಳೆ ಪೀಳಿಗೆಯವರು ಇದ್ದಾರೆ. ಅವರವ್ರ ಅವಧಿಯಲ್ಲಿ ಕೆಲಸಗಳಾಗಿದ್ದಾವೆ. ಅದೇ ಹೇಳಿದ್ನಲ್ಲ ಸರ್, ಇದೆಲ್ಲ 4 ವರ್ಷದೊಳಗೆ ಆಗಿರೋ ಕೆಲಸಗಳು, ಇದು 1.5 ವರ್ಷದ ಹಿಂದೆ ಆಗಿರೋ ಕೆಲಸ, ಈಗ ಮೊನ್ನೆ ನಿನ್ನೆ ಆಗಿರೋದಲ್ಲ.
ಹಾಂ.
ಅಂದರೆ ಅವ್ರು ಏನು ಅಧಿಕಾರಿ ಲೆವೆಲಲ್ಲಿ ಅವ್ರು ಏನೇನು ಮಾಡಬೇಕು ಎಲ್ಲ ಮಾಡಿದ್ದಾರೆ. ಅಂದರೆ ಒಂದು NMRಗಳು ಇವೆಲ್ಲ ಆಗಿದ್ದಾವೆ. ಹಾಗಂತ ಇಲ್ಲದೆ ಹೇಳ್ತೀನಿ ಸರ್, ಯಾವುದೇ ವರ್ಕ್ ಕೂಡ ಕೆಲಸ ನಡೀದೆ, ಯಾವುದೇ ಬಿಲ್ಲು ಆಗಿಲ್ಲ, ಯಾವುದೇ ವ್ಯಕ್ತಿಗೆ ಹಣ ಜಮೆ ಆಗಿಲ್ಲ.
ಇಲ್ಲಿ ಸಾಗರ ಏನು EO ಅವರು ಅಧಿಕಾರಿಗಳು ಏನಾದ್ರು ಬಂದಿದ್ರಾ ತಮ್ಮ ಈಗ ಏನು ಈ ವಿಷಯಕ್ಕೆ ತಮ್ಮ ಸಂಬಂಧಪಟ್ಟಂಗೆ?
ಹ್ಞೂ ಶಣೆ ಸರ್. ಸರ್ ಈ ಕೆಲಸ ನಡೆಯೋ ಟೈಮಲ್ಲಿ ಅಧ್ಯಕ್ಷರು, ಪಂಚಾಯತಿ ಅಧ್ಯಕ್ಷರು ಬಂದಿದ್ದರು.
ಯಾರು ಪಂಚಾಯತಿ ಅಧ್ಯಕ್ಷರು?
ಒಂದೊಂದು ಟೈಮಲ್ಲಿ ಒಂದೊಂದು ಆಗಿದ್ದಾರೆ ಸರ್. ಈಗ ಒಂದು 3 ಜನ ಆಗಿದ್ದಾರೆ, 3-4 ಜನ ಆಗಿದ್ದಾರೆ.
ಹಾಂ ಹಾಂ.
ಅಂದರೆ ಕೆಲಸ ನಡೆಯೋ ಟೈಮಲ್ಲಿ ಆ ಸಮಯದಲ್ಲಿ ಯಾರು ಅಧ್ಯಕ್ಷರಿದ್ದರು, ಆ ಸಮಯದಲ್ಲಿ ಯಾವ PDOಗಳಿದ್ರು ಅವ್ರು ಬಂದಿದ್ದಾರೆ, ಕೆಲಸಗಳನ್ನು ನೋಡಿದ್ದಾರೆ, ಆ ಫೋಟೋಗಳು ಇದ್ದಾವೆ.
ಮತ್ತು ಇಷ್ಟೆಲ್ಲ ಪಾರದರ್ಶಕವಾಗಿದ್ದು ಮತ್ತೆ ಯಾಕೆ
ನಾನು ಅದನ್ನೇ ಹೇಳ್ತೇನೆ ಸರ್, ನಂಗೆ ನಿನ್ನೆ ನೋಡಿ ಆಶ್ಚರ್ಯ ಆಯಿತು. ನಾನು ಈಗಲೂ ನೇರವಾಗಿ ಹೇಳ್ತೀನಿ ಸರ್.
ಏನು ಇದ್ರ ಬಗ್ಗೆ ನೀವು ಈ ಥರ ನಡೀತಾ ಇದೆ,
ಹೌದೌದು, ಹಾಂ ಹಾಂ ಹಾಂ
ಲಕ್ಷಾಂತರ ರೂಪಾಯಿ ಲೂಟಿ ಆಗಿದೆ, ಕಾರ್ಮಿಕರನ್ನು ತಗೊಳ್ದೇನೆ ನರೇಗಾದಲ್ಲಿ ಹಣ ಲೂಟಿ ಮಾಡಿದ್ದಾರೆ ಅನ್ನೋದು ಕಲ್ಮನೆ ಗ್ರಾಮ ಪಂಚಾಯತಿ ಅದ್ರ ಬಗ್ಗೆ ಒಂದು ಆಪಾದನೆ ಇದೆ, ನೇರ ಆಪಾದನೆ.
ಹೌದೌದು ಹೌದು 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 ಹ್ಞೂ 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 ಹೌದೌದು ಹ್ಞೂ ಸರಿ ಸರ್. ಅದು
ಈಗ ಇದ್ರ ಬಗ್ಗೆ ಸ್ಪಷ್ಟೀಕರಣ ಸರಿಯಾ?
ನಾನು ಅದನ್ನೇ ಹೇಳ್ತಾರೆ ಸರ್. ನಾನೀಗ ನೇರವಾಗಿ ಹೇಳ್ತಿರೋದು ಯಾಕೆಂದರೆ ನಾನು ನಿಮ್ಮ ಜೊತೆ ಈಗ ಜಡ್ಪಿಗೋ ಅಥವಾ ಯಾವುದೋ ಹೋಟೆಲ್ ಕೂತ್ಕೊಂಡು ನಿಮ್ಮ ಜೊತೆ ಮಾತಾಡ್ಬೋದಿತ್ತು, ಯಾವುದೋ ಎಲ್ಲ ನೇರ ಫೀಲ್ಡಲ್ಲಿ ಕೂತ್ಕೊಂಡು ಮಾತಾಡ್ಬೋದಿತ್ತು. ನಾನು ಅದಕ್ಕೆ ಅಲ್ಲಿ ಎಲ್ಲೂ ಬಂದಿಲ್ಲ.
ಈ ಗ್ರೌಂಡ್ ರಿಪೋರ್ಟು ಬೇಕು.
ಗ್ರೌಂಡ್ ರಿಪೋರ್ಟು ನೀವು ಅಲ್ಲಿ ಎಲ್ಲಿ ಕೆಲಸ ನಡೆದಿದೆ ಅದೇ ಸ್ಥಳಕ್ಕೆ ಬರಬೇಕಂತ ನಿಮ್ಮನ್ನು ನಾನು ಹೇಳಿದ್ದು. ನಾ ಈಗ ಬೇರೆಯವ್ರು ಹೇಳಿದ್ದು ಅಷ್ಟೇ. ಈ ನಾಳೆ ನಮ್ಮ EO ಇದ್ದಾರೆ, ಅವ್ರ ಹತ್ರನೂ ಅಷ್ಟೇ, ನಾ ಎಲ್ಲೂ ಬರಲ್ಲ. ನೀವು ಜಾಗ ಕೆಲಸ ನಡೆದಲ್ಲಿ ಬರಬೇಕು. ಇಲ್ಲಿ ಬಂದು ನೀವು ಮೆಜರ್ಮೆಂಟ್ ನೋಡಬೇಕು, ಇದು ಹಿಟಾಚಿ ಮಾಡಿದ್ದು JCB ಮಾಡಿದ್ದು ನೋಡಬೇಕು. ನಾನು ಮನುಷ್ಯರು ಮಾಡಿರೋ ಫೋಟೋ ನಾನು ಕೊಡ್ತೀನಿ, ಪಂಚಾಯತಿಲೂ ಸಿಗ್ತವೆ. ನಾನು ಮೆಂಬರಾಗಿ ಹೇಳ್ತೀನಿ, ಯಾಕಂದ್ರೆ ನಂಗೆ ಇನ್ನು 5 ವರ್ಷ ಇದು ಜವಾಬ್ದಾರಿ ಇದೆ, ಇನ್ನೂ ಒಂದು 5-6 ತಿಂಗಳಿದೆ, 3-4 ತಿಂಗಳಿದೆ. ನಾನು ಅಲ್ಲಿ ತನಕ ಈ ಹಳೆ ಕೇರ್ದು ಏನೇ ಉತ್ತರಕ್ಕೆ ನಾನು ಉತ್ತರ ಕೊಡೋಕೆ ರೆಡಿ ಇದ್ದೀನಿ. ಯಾವುದೇ ರೀತಿ ಇಲ್ಲಿ ಯಾವುದೇ JCBನೂ ಮಾಡಿಲ್ಲ, ಏನೂ ಇಲ್ಲ. ಮನುಷ್ಯರು ಇದೇ ಈ ಎಲ್ಲರೂ ಮಾನವ ಕೂಲಿಗಳು ಮಾಡೇ ಬಿಲ್ ಆಗಿರೋದು, ಜಮೆ ಆಗಿರೋದು.
ನೀವು ಯಾವ ಪಕ್ಷದಿಂದ ಚುನಾಯಿತ?
ಸರ್ ನಮ್ಮದು ಪಂಚಾಯತಿಲಿ ಪಕ್ಷ ಏನಂತ ಇಲ್ಲ ಸರ್, ಪಕ್ಷ ಇಲ್ಲ.
ಪಕ್ಷ ಇಲ್ಲ.
ಊರಿನ ಜನರ ಇದರಿಂದ ನಿಂತಿದ್ದೀನಿ. ಈ ಕೆಲಸ ಮಾಡೋಕೆ ಊರಿನ ಜನರಿಗೂ ಗೊತ್ತಿದೆ, ಊರಿನ ಜನರು ಸಪೋರ್ಟ್ ಮಾಡಿದ್ದಾರೆ. ಆ ರೀತಿ ಇದೇ ಹೇಳ್ದೆ ಸರ್, ಇದು ಆ್ಯಕ್ಚುಲಿ 2 ವರ್ಷದ ಹಿಂದೆ ಆಗಿರೋದು. ಅವಾಗ ಆಗಿರೋ ಚರ್ಚೆಗಳು ಈಗ 2 ವರ್ಷದ ನಂತರ ಚರ್ಚೆ ಆಗ್ತದೆ ಅಂದರೆ ನೀವು ಅರ್ಥ ಮಾಡ್ಕೋಬೇಕು. ಇದು 2 ವರ್ಷದ ಹಿಂದೆ ನಾ ಹೇಳ್ದಲ್ಲ, 2021ರಲ್ಲಿ ಇವ್ರ ತಂದೆಯವ್ರು ಕೆಲಸ ಮಾಡಿದ್ದು, ಆವಾಗ ಚರ್ಚೆ ಆಗಬೇಕಿತ್ತು. ಈಗ 2025ಕ್ಕೆ ಅದ್ರ ಚರ್ಚೆ ಆಗ್ತಾಯಿದೆ ಅಂದರೆ ನಮ್ಗೆ ಈಗ ಅದೇ ಎಲ್ಲ ಆಶ್ಚರ್ಯ. ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದೇ ನಮಗೂ ಗೊತ್ತು.
ಮಹಾಬಲೇಶ್ವರ ಅವರೇ, ಈಗ ಏನು ಸಂಬಂಧಪಟ್ಟ ಇಲಾಖೆ ಈಗ ನಿಮ್ಮ ಮೇಲಿನ ಆಪಾದನೆ ಏನು ಕಲ್ಮನೆ ಗ್ರಾಮ ಪಂಚಾಯತಿಗೆ ಈ ಸಂಬಂಧಪಟ್ಟಂಗೆ ಏನು ಆಪಾದನೆ ಬಂದಿದೆ, ಅದಕ್ಕೆ ಯಾವ ಒಂದು ತನಿಖೆಗೂ ಸಿದ್ಧ ಇದ್ದೀರಿ ಅಂತ ತಾವು ಹೇಳ್ತಿದ್ದೀರಿ?
ಹಾಂ ಹೇಳಿ ಸರ್. ಹೌದು ಸರ್, ಹೌದು, ಸರಿ ಸರಿ ಸರಿ, ಹೌದು ಸರ್, ಹೌದು. ಹ್ಞೂ 100% ಹೇಳ್ತಾಯಿದ್ದೀನಿ ಸರ್. ಅದು ಯಾವುದೇ ತನಿಖೆಗೆ ಸಿದ್ಧ, ಕೆಲಸ ಆಗದೆ ಯಾವುದಾದ್ರೂ ಬಿಲ್ ಆಗಿದೆ ತೋರಿಸ್ಬಿಟ್ರೆ ಅಥವಾ ಯಾವ್ದಾದ್ರು ಅದು ಪ್ರೂವ್ ಮಾಡಿಬಿಟ್ರೆ ಈ ಕೆಲಸ ನಡೆದಿಲ್ಲ, ಇವರು ಈಗ ಅಕೌಂಟಿಗೆ ಸುಮ್ಮನೆ ದುಡ್ಡು ಹಾಕ್ಕೊಂಡಿದ್ದಾರೆ, ಕೆಲಸನೇ ನಡೆದಿಲ್ಲ ಅಲ್ಲಿ ಹಳೆ ಇಕ್ಕೇರಿ ಗ್ರಾಮದಲ್ಲಿ, ಬಿಲ್ ಆಗಿದೆ ಅಂತ ಅದು ಯಾವ್ದಾದ್ರು ಒಂದು ತೋರಿಸ್ಬಿಟ್ರೆ ನಾನು ಅದು ಯಾವುದೇ ತನಿಖೆಗೂ ಸಿದ್ಧ, ಯಾವ ತನಿಖೆ ಮಾಡೋಕ್ಕೂ ನಾನು ಸಹಕಾರ ಮಾಡ್ತೀನಿ, ಸ್ವತಃ ನಾನು ಸಹಕಾರ ಮಾಡ್ತೀನಿ
ಓಕೆ, ಇದಿಷ್ಟು ಗ್ರೌಂಡ್ ರಿಪೋರ್ಟ್ ಮಾಡಿದ್ದೀವಿ. ಮುಂದಿನ ಯಾವುದೇ ತನಿಖೆಗೂ ಕೂಡ ಮಹಾಬಲೇಶ್ವರ ಅವರು, ಇಕ್ಕೇರಿ ಮಹಾಬಲೇಶ್ವರ ಅವರು ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ತನಿಖೆಗೆ ಸಿದ್ಧ ಇದ್ದೀನಿ ಅಂತೇಳಿ ಅವ್ರು ಘಂಟಾಘೋಷವಾಗಿ ಹೇಳ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಗ್ರೌಂಡ್ ರಿಪೋರ್ಟ್ ಮಾಡಿ ಸಂಬಂಧಪಟ್ಟ ನಿಮ್ಮ ಮೇಲಿನ ಆರೋಪವನ್ನು ಸಾಬೀತುಪಡಿಸಬೇಕು ಅಂತೇಳಿ ಸಂಬಂಧಪಟ್ಟ ZP, ಜಿಲ್ಲಾ ಪಂಚಾಯತ್ ಮತ್ತು ಜಿಲ್ಲಾಧಿಕಾರಿಗಳಿಗೆ ಈ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.
ಸರ್. ಯಾವುದೇ ಕೆಲಸಗಳು ಕೂಡ ನಾವು ಇಟ್ಕೊಳೋದಲ್ಲ, ವಾರ್ಡ್ ಸಭೆಯಲ್ಲಿ ಜನರು ಹೇಳಿದ್ದಕ್ಕೆ ಆಮೇಲೆ ಅದು ಗ್ರಾಮ ಸಭೆಗೆ ಹೋಗಿ, ಗ್ರಾಮ ಸಭೆಯಿಂದ ತಾಲೂಕ್ ಪಂಚಾಯತ್ ZP ಹೋಗಿ ಕ್ರಿಯಾಯೋಜನೆ ರೆಡಿಯಾಗಿ ಬಂದಿರೋ ಕೆಲಸಗಳು ಯಾವುವು ಇಲ್ಲಿದೆ ನೋಡಿರಿ, ಕೆಳಗೆ ಗ್ರಾಮ ಪಂಚಾಯತಿ ಅಂತ ಇದೆ ಸರ್. ಎಲ್ಲ ಕೆಲಸಗಳಿಗೂ ಬೋರ್ಡು ನಿಲ್ಲಿಸ್ಕೊಂಡೇ ಮಾಡಿರೋದು ನಾವು. ಹೆಚ್ಚು ಕಮ್ಮಿ ಇದು ಅಂದಾಜು ಮೊತ್ತ 5 ಲಕ್ಷ ಇದೆ. ಅದರಲ್ಲಿ ನಾವು ಖರ್ಚು ಮಾಡಿರೋದು 1,80,000, 1,80,436. ಆಲ್ಮೋಸ್ಟ್ ಎಲ್ಲ ಕೆಲಸಗಳು 1,80,000, 80,000, 90,000 ಇದೇ ರೀತಿ. ಯಾವುದು ಕೂಡ 50 ಲಕ್ಷ 60 ಲಕ್ಷ ಯಾವುದೂ ಖರ್ಚು ಮಾಡಿಲ್ಲ, ಅಥವಾ ಯಾವುದೂ ಅಷ್ಟು ಯೂಸು ಮಾಡಿಲ್ಲ ನಮ್ಮ ಗ್ರಾಮದಲ್ಲಿ. ಇದೆಲ್ಲ ಸುಳ್ಳು ಸುದ್ದಿ ಸರ್. 1 ಲಕ್ಷ, 80 ಲಕ್ಷ, 1 ಕೋಟಿ ಇವೆಲ್ಲ ಸುಳ್ಳು ಸುದ್ದಿ. ನೋಡಿರಿ, ನಿಮಗೆ ಇಲ್ಲಿ ಬೋರ್ಡ್ ಇದೆ, ಇದರಲ್ಲಿ ಎಲ್ಲ ಮಾಹಿತಿ ಇದೆ. ಅಂದರೆ ಇದಕ್ಕೆ ಈ ಕೆಲಸಕ್ಕೆ ಅಂದಾಜು ಮೊತ್ತ 5 ಲಕ್ಷ ಇಟ್ಟಿದ್ದು, ಬಟ್ ನಾವು ಖರ್ಚು ಮಾಡಿದ್ದು ಬರೀ 1,80,436 ರೂಪಾಯಿ. ಮಾನವ ದಿನಗಳು 571, ನಿಮಗೆ ಗೊತ್ತಾಗುತ್ತೆ. 571 ಇಂಟು 316 ರೂಪಾಯಿ. ಆ ಸಮಯದಲ್ಲಿ 316 ರೂಪಾಯಿ ಇತ್ತು ಒಬ್ಬ ವ್ಯಕ್ತಿಗೆ.
316 ಇಂಟು 571 ಹೊಡೆದ್ರೆ ಅದೇ ಅಮೌಂಟ್ ಬರುತ್ತೆ. ಇದೆಲ್ಲ ಸುಮ್ಮನೆ ಸರ್, ಯಾರು ಈ ರೀತಿ ಮಾಡ್ತಾಯಿದ್ದಾರೆ ಅಂತ ನಮಗೂ ಗೊತ್ತಿಲ್ಲ. ಒಟ್ಟು ಒಂದು ಪಂಚಾಯತಿ ಹೆಸರು ಪ್ಲಸ್ ಇಲ್ಲಿನ ಸದಸ್ಯರು, ಅಧ್ಯಕ್ಷರ ಹೆಸರು ಮತ್ತು ನಾನಿಲ್ಲಿ ಲೋಕಲ್ ಹಳೆಕೇರಿಲಿ ನನ್ನ ಹೆಸರು ಹಾಳು ಮಾಡೋಕ್ಕೆ ಈ ರೀತಿ ಮಾಡ್ತಾಯಿದ್ದಾರೆ ಸರ್. ಅದೇ ನಾನು ನಿಮ್ಗೆ ಹೇಳೋದು ಒಂದೇ ಅಂದರೆ, ಕೆಲಸ ಆಗಿದೆ ಸರ್, ಆ ಲೆಕ್ಕ ಯಾರು ಕೆಲಸ ಮಾಡಿದಾರೋ ಅವ್ರ ಅಕೌಂಟ್ಗಳಿಗೆ ದುಡ್ಡು ಹೋಗಿದೆ. ಇನ್ನೇನೋ ಯಾರೋ ಸತ್ತವರೋ ಅಥವಾ ಇನ್ಯಾರೋ ಅಂಗವಿಕಲರೋ ಅದು ಯಾವುದೂ ಆಗಿಲ್ಲ, ಇಲ್ಲೇ ಇದ್ದಾರೆ ನಿಮಗೆ. ನಾನು ಅದಕ್ಕೆ ಸಂಪೂರ್ಣವಾಗಿ ನಿಮಗೆ ಈ ಮುಂಚೆ ಹೇಳಿದ್ದೀನಿ, ಈಗ ಒಂದು 5 ನಿಮಿಷ ಮುಂಚೆ ಎಲ್ಲ ಹೇಳಿದ್ದೀನಿ. ಕೆಲಸಗಳು ನಡೆದಿದೆ, ಬಿಲ್ ಆಗಿದೆ, ಇಲ್ಲಿ ಯಾವುದೇ ರೀತಿ ಅವ್ಯವಹಾರ ಆಗಿಲ್ಲ. ಯಾವುದೇ ತನಿಖೆಗೂ ನಾವು ಸಿದ್ಧ. ನಮ್ಮ ಊರಿನ ಗ್ರಾಮಸ್ಥರು ಕೂಡ ಎಲ್ಲ ತನಿಖೆಗೂ ಸಹಕಾರ ಮಾಡ್ತಾರೆ ಸರ್. ಸರ್, ಇದು ಮತ್ತೊಂದು ಕೆಲಸ. ಆ್ಯಕ್ಚುಲಿ ನಾನು ಗ್ರಾಮ ಪಂಚಾಯತಿ ಸದಸ್ಯ ಆದಾಗ ಫಸ್ಟ್ ಕೆಲಸನೇ ಇದು, 2021-22ರಲ್ಲಿ ನಡೆದಿರೋದು. ಕಾಮಗಾರಿ ಹೆಸರು ಹಳೆಕೇರಿ ಸಿದ್ದೇಶ್ವರ ದೇವಸ್ಥಾನದಿಂದ ಕೃಷ್ಣಗೌಡರ ಮನೆ ತನಕ ಚರಂಡಿ ಭಾಗ ರಸ್ತೆ ಚರಂಡಿ ವ್ಯವಸ್ಥೆ ಮಾಡಿರೋದು. ಅಂದಾಜು ವೆಚ್ಚ ಇದಕ್ಕೆ ನಾವು ಇಟ್ಕೊಂಡಿದ್ದು 5 ಲಕ್ಷ, ಬಟ್ ಇದು ಖರ್ಚಾಗಿರೋದು 1,10,000. 5 ಲಕ್ಷಕ್ಕೆ 5 ಲಕ್ಷನೂ ಖರ್ಚಾಗಿಲ್ಲ, ಖರ್ಚಾಗಿರೋದು 1,10,000. ನಾನು ಹೇಳ್ದಂಗೆ ಎಲ್ಲ ಕೆಲಸನೂ 1,20,000, 1,10,000. ನಾನು ಮಾಡಿಸಿರೋ 8 ಕೆಲಸದಿಂದ 10 ಕೆಲಸವು ಎಲ್ಲವೂ 1 ಲಕ್ಷ, 1,10,000, 1,20,000. ಯಾವುದೂ ಕೂಡ 5 ಲಕ್ಷ, 10 ಲಕ್ಷ, 50 ಲಕ್ಷ, 30 ಲಕ್ಷ ಯಾವುದೂ ಖರ್ಚಾಗಿಲ್ಲ. ಕಲ್ಮನೆ ಪಂಚಾಯತಿ ವ್ಯಾಪ್ತಿಲಿ ಅಷ್ಟು ದೊಡ್ಡ ಮಟ್ಟದ ಅಮೌಂಟು ಯಾವ ಕೆಲಸಕ್ಕೂ ಇಟ್ಟಿಲ್ಲ, ಯಾವ ಕೆಲಸನೂ ಖರ್ಚಾಗಿಲ್ಲ. ಇದೇ ನೋಡಿ ಸರ್, ನಾನು ಮಾಡಿರೋ ಕೆಲಸ ಇದು ಫಸ್ಟ್ ಕೆಲಸ, 2020-21ರಲ್ಲಿ ಆಗಿರೋದು, 5 ವರ್ಷದ ಹಿಂದೆ ಆಗಿರೋ ಕೆಲಸ. ಇದನ್ನು ಬೇಕಾದ್ರೆ ನೀವು ಗಮನಿಸ್ಬೋದು, ಟಚ್ ಆಗುತ್ತೆ. ಇದು ಫಸ್ಟ್ ಕೆಲಸ. ಅದೇ ಸರ್, ಚರಂಡಿ ಎತ್ತಿ ಇಲ್ಲಿ ರಸ್ತೆ ಮಾಡಿರೋದು ಸರ್. ಇದೆ ಸರ್, ಇದೇ ಚರಂಡಿ ಎತ್ತಿ ಅದನ್ನು ರಸ್ತೆ ಮಾಡಿರೋದು. ಹೆಚ್ಚು ಕಮ್ಮಿ ಇದು 5 ವರ್ಷ ಆಯ್ತು ಸರ್, 2020-21ರಲ್ಲಿ ಮಾಡಿರೋದು. 2020-21ರಲ್ಲಿ ಮಾಡಿರೋ ಈ ಬಾಕ್ಸ್ ಇದು ಚರಂಡಿ ಕೆಲಸನ ಇವಾಗ ಅದನ್ನು ತನಿಖೆ ಹಾಕ್ತಾಯಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಸರ್, ಇದೇನೋ ದ್ವೇಷನೋ ಅಥವಾ ಒಂದು ಉದ್ದೇಶ ಇಟ್ಕೊಂಡೇ ಮಾಡ್ತಾರೆ ಸರ್. 2020-21ರಲ್ಲಿ ಆಗಿದೆ, 5 ವರ್ಷದ ಹಿಂದೆ ಆಗಿರೋ ಕೆಲಸ ಇದು ಸರ್. ಇದು ಆ್ಯಕ್ಚುಲಿ 2024-25 ಈ ಅವಧಿಲಿ ಆಗಿರೋ ವರ್ಕು. ಇದು ಹಳೆಕೇರಿ ಗ್ರಾಮದ ಸುಳ್ಮನೆ ಮಜಿರೆ ಅಲ್ಲಾಗಿರೋ ವರ್ಕು. ಜಯಂತಮ್ಮ ಅಂತ ಇದೇ ಮನೆ ಅವ್ರದ್ದೇ, ಜಯಂತಮ್ಮನ ಮನೆಯೇ ಹೌದು. ಈ 2024-25ರಲ್ಲಿ ಆಗಿರೋ ವರ್ಕ್ ಸರ್ ಇದು. ಟೋಟಲ್ ಇದು ಸರ್ 1.5 ಲಕ್ಷ ಎಷ್ಟೇ ಇತ್ತು, ಖರ್ಚಾಗಿದ್ದು 90,000 ಎಷ್ಟೇ ಆಗಿದೆ ಸರ್. ಜಾಸ್ತಿ ಇದು ಖರ್ಚಾಗಿಲ್ಲ, 90,000 ಎಷ್ಟೇ ಖರ್ಚಾಗಿದೆ. ಅಲ್ಲಿಂದ ಹಿಡಿದು ತುಂಬ ತುಂಬ ದೂರ ಇದೆ, ಬಟ್ ಅಲ್ಲಿ ಹೋಗ್ಲಿಕ್ಕಾಗಲ್ಲ. ನೀವು ಬರ್ತೀರಂದ್ರೆ ಬೇಕಾದ್ರೆ ಹೋಗೋಣ. ಬಟ್ ಇದು ಸರ್ ವರ್ಕ್ ನಡೆದಿದೆ, ಮಾನವರೇ ಬಂದು ಕೆಲಸ ಮಾಡಿದ್ದು. ಇಲ್ಲಿ ಯಾವುದೇ ಮಿಷಿನರಿ ಬರ್ಸಿಲ್ಲ, ಅವ್ರವ್ರ ಅಕೌಂಟಿಗೆ ದುಡ್ಡು ಹೋಗಿತ್ತು ಸರ್ ಇದು.
ಈ ರೀತಿ ಸರ್ ಹೆಚ್ಚು ಕಮ್ಮಿ ಏನು 8-10 ವರ್ಕ್ ಇದೆಯಲ್ಲ, ನೀವು ಎಲ್ಲೇ ಬಂದರೂ ನಾನು 8-10 ವರ್ಕ್ ತೋರಿಸ್ತೀನಿ ಸರ್. ಅಂದರೆ ನನ್ನ ಹಳೆಕೆರೆ ಗ್ರಾಮದಲ್ಲಿ ಆಗಿರೋದು ಏನೂ ಇಲ್ಲ. ಯಾವ ವರ್ಕಿಗೆ ಬೇಕಾದ್ರೆ ಕರೀರಿ ಸರ್, ನಮ್ಮ ಹಳೆಕೆರೆ ಗ್ರಾಮದ್ದು ಆ ವರ್ಕ್ ನಡೆದಿದೆ, ಅದ್ರ ತಕ್ಕಂಗೆ ಬಿಲ್ಲು ಆ ಆ ವ್ಯಕ್ತಿಗಳ ಅಕೌಂಟಿಗೆ ಜಮೆ ಆಗಿದೆ. ಎಲ್ಲದೂ ನನಗಾಗಿಲ್ಲ, ಎಲ್ಲದೂ ನನಗೆ ಮಾಡೋಕ್ಕೂ ಬರಲ್ಲ ಉದ್ಯೋಗ ಖಾತ್ರಿಲಿ. ಆ ವ್ಯಕ್ತಿ ಅವನ ಅಕೌಂಟ್ ಕೊಡ್ತಾನೆ, ಅವ್ನು ಬಂದು ಕೆಲಸ ಮಾಡ್ತಾನೆ, ಅವನ ಅಕೌಂಟಿಗೆ ಒಂದು ವಾರದ ನಂತರ ದುಡ್ಡು ಬರುತ್ತೆ ಅಷ್ಟೇ. ಬಿಟ್ಟರೆ ನನ್ನ ಎಲ್ಲ ದುಡ್ಡು ನನಗೆ ಹಾಕೊಳಕ್ಕೆ ಬರಲ್ಲ. ಇದು ಉದ್ಯೋಗ ಖಾತ್ರಿ ಅರ್ಥ ಆದವ್ರಿಗೆ ಗೊತ್ತಾಗುತ್ತೆ ಬಿಟ್ಟರೆ ನನ್ನ ಅಕೌಂಟಿಗೆ ಹಾಕೋಕೆ ಬರಲ್ಲ. ನಾನು ಹೇಳ್ತೀನಿ, ಮತ್ತೊಂದು ಸಲ ಹೇಳ್ತಿರೋದಷ್ಟೇ, 8ರಿಂದ 10 ವರ್ಕು ನೀವು ಯಾವಾಗ ಕರೆದ್ರು ಯಾವುದೇ ಸಮಯದಲ್ಲಾದರೂ ನಾನು ತನಿಖೆಗೆ ಬರೋಕ್ಕೆ ಸಿದ್ಧ. ವರ್ಕ್ ನಡೆದಿದೆ, ವರ್ಕಲ್ಲೇ ಬರೋಣ, ಬಟ್ ಅಲ್ಲೆಲ್ಲ ಕುತ್ಕೊಂಡು ಮಾಡೋದು ಬೇಡ. ಎಲ್ಲಿ ವರ್ಕ್ ನಡೆದಿದೆ ಅಲ್ಲೇ ಚರ್ಚೆ ಮಾಡೋಣ. ಅದು ಯಾವ ವರ್ಕಿಗಾದರೂ ನಾನು ಸಿದ್ಧ.